Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಶಿಕಾರಿಪುರದ ಸೈಡು ಹೋಗಿದ್ವಿ ಕರಿಯೋಕ್ಕೆ. ಅಂದರೆ ಅಲ್ಲಿ ಒಂದು ಸ್ವಲ್ಪ ಜನ ಬೀಗರು ನಮಗಿದ್ದಾರೆ, ಹಾಗಾಗಿ ಅವ್ರನ್ನೆಲ್ಲ ಕರಿಯೋಕ್ಕೆ ಅಂತ ಹೋಗಿದ್ವಿ. ಯಾವುದೇ ಥರದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಮೊನ್ನೆನೇ ತೊಗೊಂಬಂದಿದ್ದೆ ಬಟ್ಟೆಗಳು, ಅಂದರೆ ಅಂಗಡೀಲಿ ಹೋಗಿ ತೊಗೊಂಬಂದಿದ್ದಲ್ಲ, ಇಲ್ಲೇ ಒಬ್ಬರು ಮಾರಕ್ಕೆ ಬರ್ತಾರೆ, ಅವ್ರ ಹತ್ರನೇ ತೊಗೊಂಡಿದ್ದೆ. ಅಂದರೆ ಸ್ವಲ್ಪ ತಡ್ಕೊಂಡು ಅಮೌಂಟ್ ಇಸ್ಕೊತಾರೆ, ಹಾಗಾಗಿ ಅವ್ರ ಹತ್ರನೇ ತೊಗೊಂಡಿದ್ದೆ. ಈಗ ಮತ್ತು ಅಂಗಡೀಲಿ ತರೋದು ಇದೆ, ಅಂಗಡಿಗೆ ಹೋದರೆ ಅದನ್ನು ಶೇರ್ ಮಾಡ್ಕೊತೀನಿ. ಇವಾಗ ಯಾವ್ಯಾವ ಥರದ್ದು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿದ್ದಾವೆ, ಒಂದು ನಿಮಿಷ ನೋಡಿ. ಇಷ್ಟು ಸೀರೆಗಳು ತೊಗೊಂಬಂದಿದ್ದೀನಿ. ಇವಾಗ ಅಷ್ಟು ಒಂದೊಂದೇ ತೋರಿಸ್ತೀನಿ ಬನ್ನಿ. ಇವತ್ತು ಕೂಡ ಒಂದು ಕಡೆ ಹೋಗೋದಿದೆ ಜನಗಳನ್ನ ಕರೆಯೋಕ್ಕೆ. ನೋಡಿ, ಈ ಥರ ಬರುತ್ತೆ. ಈ ಥರದ್ದು ಸೀರೆಗಳನ್ನ ಆರು ಸೀರೆಗಳನ್ನ ತೊಗೊಂಡಿದ್ದೀನಿ. ಅಂದರೆ ಕೊಡಬೇಕಲ್ಲ ಇಲ್ಲಿ, ಅಂದರೆ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮರಿಗೆ ಮತ್ತು ನಮ್ಮ ಅಕ್ಕರಿಗೆ ಎಲ್ಲ ಎಲ್ಲರಿಗೂ ಸೀರೆ ತೊಗೊಂಬಂದಿದ್ದೀನಿ. ಆಮೇಲೆ ನಮ್ಮಮ್ಮ, ನಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ದಾರೆ. ನಮ್ಮ ಅತ್ತಿಗೆನೂ ಬಂದಿದ್ದಾರೆ ಊರಿಂದ, ಅವರಿಗೂ ಕೂಡ ತೊಗೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಇದು ಉಟ್ಕೊಂಡಾಗ. ಚೆನ್ನಾಗಿದೆ ಸೀರೆ. ಬಿಚ್ಚಿ ತೋರಿಸ್ತಿದ್ದೆ, ಬಟ್ ಈಗ ಅವ್ರಿಗೆ ಕೊಡೋದಲ್ಲ, ಮತ್ತು ನನಗೆ ಇದ್ರೊಳಗಡೆ ಇಡೋಕ್ಕೆ ಬರಲ್ಲ, ಹಾಗಾಗಿ ಈ ಕಲರು ಈ ಥರದ್ದೇ ಕಲರ್ ಕಲರ್ ಸೀರೆಗಳಿದ್ದಾವೆ. ಇದೊಂದು ಕಲರು, ಅದರಲ್ಲೇ ಇದು ಒಂಥರ ಲೈಟ್ ಪಿಂಕ್. ಇದು ಸೀರೆ ಕಲರ್ಗಳು ಮಾತ್ರ ಚೇಂಜು, ಬ್ಲೌಸ್ ಎಲ್ಲ ಒಂದೇ ಬಂದಿದೆ. ಇದು ಒಂಥರ ಕಲರ್. ನೀ ಕಾಣಿಸ್ತಿಲ್ಲ, ಈ ಕಡೆ ಬಾ. ಇದು ಒಂದಿಷ್ಟು ಬ್ಲೌಸ್ ಪೀಸ್ ತರಿಸ್ಕೊಂಡಿದ್ದೀನಿ. ಅಂದರೆ ಯಾರಾದರೂ ಬಂದಿರ್ತಾರಲ್ಲ ಹಾಗೆ ಕೊಡೋಕ್ಕೆ ಅಂತ ಒಂದಿಷ್ಟು ಬ್ಲೌಸ್ ಪೀಸ್ನ ತರಿಸ್ಕೊಂಡಿದ್ದೀನಿ. ಆ ಕಡೆ ಇಡು. ಆವಾಗಲೇ ತೋರಿಸಿದ್ನಲ್ಲ ಅದರಲ್ಲಿ ಅದು ಮೂರು ಕಲರು ಮತ್ತು ಇದು ಮೂರು ಕಲರ್ ಇದ್ದಾವೆ.
ಇದು ಒಂದು ಕಲರು, ಇದು ಒಂದು ಕಲರು, ಮತ್ತು ಇದು ಒಂದು ಕಲರ್. ಇದು ದೇವರಿಗೆ ದೇವರಿಗೆ ಒಂಥರದ ರೀತಿಯಿಂದ ತರಿಸ್ಕೊಂಡಿದ್ದೀನಿ. ಆ ಕಡೆ ಇಡು ಬ್ಲೌಸ್ ಪೀಸಿಂದ. ಇದು ಆ ಕಡೆ ಇಡು. ನೋಡಿ, ಇದು ಒಂಥರ ಇದೆ, ಒಂಥರ ಶೈನಿಂಗ್ ಥರ. ಇದನ್ನು ಎಲ್ಲರೂ ವೇರ್ ಮಾಡ್ಬೋದು, ಹುಡುಗಿರು, ಆಂಟಿರು, ಮುದುಕಿರು ಎಲ್ಲರೂ ವೇರ್ ಮಾಡ್ಬೋದು. ಅದು ಆ ಥರ ಇದೆ ಇದು ಸೀರೆ. ಅಂದರೆ ಅವರು ಯಾವ್ಯಾವ ಸ್ಟೈಲಲ್ಲಿ ವೇರ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಚೆನ್ನಾಗಿದೆ ಸೀರೆ ನೋಡಿ. ಇದು ಒಂಥರ ಶೈನಿಂಗ್ ಬರುತ್ತೆ. ಇದನ್ನು ಒಂದಿಷ್ಟು ಒಂದು ಐದು ಸೀರೆ ತರಿಸ್ಕೊಂಡಿದ್ದೀನಿ. ಅಂದರೆ ನಮ್ಮ ಅಜ್ಜಿಯವರು ಇದ್ದಾರೆ, ಹಾಗಾಗಿ ಅಜ್ಜಿಯರಿಗೆಲ್ಲ ಅಂತ ಹೇಳಿ ಈ ಥರದ್ದು ತರಿಸ್ಕೊಂಡಿದ್ದೀನಿ ಸೀರೆ. ಈ ಥರದ್ದು ಒಂದು ಐದು ಸೀರೆ ಇದೆ. ಇದು ಒಂದು ಕಲ್ಲರು ನೋಡಿ, ಇದು ಒಂದು ಕಲರು, ಮತ್ತು ಇದು ಒಂದು ಕಲರು, ಇದು ಒಂದು ಕಲರು, ಇದು ಇದಿಷ್ಟು ಕಲರು ಸೀರೆಗಳನ್ನ ನಮ್ಮ ಅಜ್ಜಿಯರಿಗೆ ಕೊಡೋಕ್ಕೆ ಅಂತ ತರಿಸ್ಕೊಂಡಿದ್ದೀನಿ. ಅದಿಷ್ಟು ನಮ್ಮ ಆಂಟಿ ಮತ್ತು ನಮ್ಮಮ್ಮ, ನಮ್ಮ ಅತ್ತಿಗೆ ಅವರಿಗೆ, ಮತ್ತು ಈ ಸೀರೆ ಬಂದು ನಮ್ಮ ಅಜ್ಜಿಗೆ, ಅಜ್ಜಿ ಅಂದ್ರಿಗೆ. ಅಜ್ಜಿ ಅಂದಿರು ತುಂಬ ಜನ ಇದ್ದಾರೆ ಅಲ್ವಾ ಇಶು?
ಹ್ಮ್.
ಇದ್ದಾರಾ ಇಲ್ಲ?
ಅಜ್ಜಿ ತನಕ
ತರಕ ಅಜ್ಜಿ ಅಮ್ಮ ಕೊಡೋಣ ಎಲ್ಲರಿಗೂ.
ಹ್ಮ್ ಹ್ಮ್.
ಇದು ದೇವರಿಗೆ ಅಂತ ತರಿಸ್ಕೊಂಡಿದ್ದೀನಿ. ನನಗೆ ಎಲ್ಲ ಸೀರೆಗಿಂತ ಈ ಈ ಸೀರೆಗಳೇ ತುಂಬ ಇಷ್ಟ ಆಯಿತು. ಚೆನ್ನಾಗಿದ್ದಾವೆ ಸೀರೆಗಳು ನೋಡಿ.
ಇದು ಇದು
ಹ್ಞೂ ಚೆನ್ನಾಗಿದ್ದಾವೆ. ದೇವರಿಗೆ ಅಂತ ತಗೊಂಬಂದಿರೋ ಸೀರೆ ತುಂಬ ಚೆನ್ನಾಗಿದ್ದಾವೆ, ಇಷ್ಟ ಆಯಿತು. ಖಾಲಿ ಖಾಲಿ ಇಷ್ಟು ಸೀರೆ ಇವಿದ್ದಾವೆ.
ಇವೆಲ್ಲ ತೆಗ್ದ್ವಿ, ಮಡ್ಚಿಡೋದು ಹೆಂಗೆ?
ಹಾಕು.
ನೀನೇ ಮಡ್ಚಿಡ್ಬೇಕು ನೋಡಿ, ನನಗೆ ಗೊತ್ತಿಲ್ಲ. ಹ್ಞೂ ಮಡ್ಚಿಡ್ತೀಯ ಹೆಂಗೆ?
ಹ್ಮ್ ಹ್ಮ್ ಹಾಕು.
ಹ್ಞೂ
ಹ್ಮ್.
ನೋಡಿ, ಇಷ್ಟು ಸೀರೆ ಎಲ್ಲ ಇದ್ದಾವೆ. ಇವತ್ತು ಏನಂತಂದರೆ ಆಲ್ರೆಡಿ ಇಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿರ್ಬೇಕಿತ್ತು ನಾನು. ಸ್ವಲ್ಪ ದೇವ್ರುಗಳಿಗೆಲ್ಲ ಸೀರೆ ಮತ್ತು ಉಡಿಯಕ್ಕಿ ಎಲ್ಲ ಒಯ್ದು ಕೊಟ್ಟು ಬರಬೇಕು. ನಮ್ಮ ಮನೆ ದೇವರಿಗೆ ಆವತ್ತೇ ಸೀರೆ ಎಲ್ಲ ಒಯ್ದು ಕೊಟ್ಟು ಬಂದೆ. ಇವಾಗ ಇಲ್ಲಿ ನಮ್ಮೂರಲ್ಲಿರ್ತಾವಲ್ಲ ದೇವ್ರುಗಳು, ಅವಕ್ಕೆಲ್ಲ ಹೋಗಿ ಸೀರೆ ಮತ್ತು ಉಡಿಯಕ್ಕಿ ಎಲ್ಲ ಕೊಟ್ಟು ಬರಬೇಕು ನಮ್ಮೂರು ದೇವರುಗಳಿಗೆ. ಅಂದರೆ ನಮ್ಮೂರಲ್ಲಿ ಗಡಿ ಚೌಡಮ್ಮ, ಬನಶಂಕರಮ್ಮ, ಕರಿಯಮ್ಮ ಮತ್ತು ನಮ್ಮನೆ ದೇವರಿದೆ ಉತ್ತಿನೆಲ್ಲಮ್ಮ ಅಂತ, ಮತ್ತು ಇನ್ನೊಂದು ಮೂಗ್ಚೌಡಮ್ಮ ಅಂತ ಇದೆ, ಅದು ತುಂಬ ದೂರ ಆಗುತ್ತೆ. ಅಕಸ್ಮಾತಾಗಿ ಅಲ್ಲಿಗೆ ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ನೋಡೋಣ ಆದಷ್ಟು. ಇವತ್ತು ಈ ಸೀರೆದೇ ತೋರಿಸಿರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ದೇವರಿಗೂ ಹೋಗಿದ್ದನ್ನು ತೋರಿಸ್ ತೋರಿಸ್ತೀನಿ. ಮತ್ತು ಇನ್ನೂ ನನ್ನ ನಮ್ಮ ಅಪ್ಪಾಜಿಯವ್ರಿಗೆ ತಂದಿಲ್ಲ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಅಣ್ಣರಿಗೆಲ್ಲ ತಗೊಂಬಂದಿಲ್ಲ, ತರಬೇಕು. ಅಂದರೆ ನಮ್ಮ ಅಣ್ಣಂಗೆ ತರ್ತಿರ್ಲಿಲ್ಲ ನಾನು, ಬರೀ ನಮ್ಮ ಚಿಕ್ಕಪ್ಪರಿಗೆ ನಮ್ಮ ಅಪ್ಪಾಜಿಗೆ ಅಷ್ಟೇ ತಗೊಂಬಂದು ಬಿಡ್ತಿದ್ದೆ. ನಮ್ಮ ಅಣ್ಣಂಗೆ ಯಾಕೆ ಅಂತಂದರೆ ಅದು ಬಳಗದ ಸಾಮಾನೇನೋ ಕೊಡಬೇಕು ಅಂತ ಇವಾಗೇನೋ ಆ ಥರದ ಸಂಪ್ರದಾಯ ಬಂದಿದೆಯಂತೆ ಗೃಹ ಪ್ರವೇಶ ಮಾಡುವಾಗ. ಹಾಗಾಗಿ ನಮ್ಮ ಅಣ್ಣ ಬಳಗದ ಸಾಮಾನೆಲ್ಲ ತೊಗೊಂಬರ್ತಾನೆ. ನಮ್ಮಮ್ಮ ತುಂಬ ಸಾಮಾನೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದಾರೆ, ಆದರೆ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅದನ್ನು ಓದ್ಕೊಂಬರ್ತಾನಲ್ಲ, ಹಾಗಾಗಿ ಅವನಿಗೂ ಒಂದು ಜೊತೆ ಬಟ್ಟೆ ಕೊಡಿಸ್ಬೇಕಂತೆ ನಾವು. ಹಾಗಾಗಿ ಅವನಿಗೆ ಒಂದು ಜೊತೆ ಬಟ್ಟೆ ತೊಗೊಂಬರ್ತೀನಿ. ಮೂರು ಜನ ಇದ್ದಾರೆ ಅಣ್ಣ ತಮ್ಮಂದರು. ಈಗ ಎಲ್ರಿಗೂ ತರೋಕ್ಕೆ ಆಗಲ್ಲ, ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಮೂರು ಜ ಇಬ್ಬರು ಚಿಕ್ಕಪ್ಪರಿದ್ದಾರೆ, ಒಂದು ನಮ್ಮ ಅಪ್ಪಾಜಿ, ಅವ್ರು ಮೂರು ಜನ, ಮತ್ತು ಇಬ್ಬರು ಚಿಕ್ಕಮ್ಮರಿದ್ದಾರೆ, ನಮ್ಮಮ್ಮ ಒಂದು, ಅವರು ಮೂರು ಜನ, ಮತ್ತು ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ಮತ್ತು ನಮ್ಮ ಅಜ್ಜಿರು ಮೂರು ಜನ ಇದ್ದಾರೆ. ಮತ್ತು ಇಲ್ಲಿ ನಮಗೆ ಪರಿಚಯ ಇರೋರು ಒಂದಿಬ್ಬರು. ನಮ್ಮ ಮನೆಯವರು ಫಸ್ಟ್ ಅವ್ರ ಮನೇಲಿದ್ದರು, ಅವರೇ ಸಾಕಿದ್ದು ಅಂತ ಹೇಳಿದ್ನಲ್ಲ, ಅವರಿಗೂ ಒಂದು ಸೀರೆ ತೊಗೊಂಬಂದಿದ್ದೀವಿ. ಎಲ್ರಿಗೂ ಕೊಡೋಣ ಅಂತ ತೊಗೊಂಬಂದಿದ್ದೀನಿ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಮಾಡ್ತೀನಿ, ಅತಿಯಾಗಿ ಏನೂ ಮಾಡೋಕ್ಕೋಗಿಲ್ಲ. ಇದೆಲ್ಲ ಸೀರೆಗಳು ತೋರಿಸಿದ್ನಲ್ಲ, ಎಲ್ಲ ಒಂದೊಂದು ರೇಟ್ ಇದೆ. ಅದು ಯಾವುದು ಕಾಸ್ಟ್ಲಿ ರೇಟಿಂದ ಯಾವುದೂ ಕೊಡಿಸ್ತಾ ಇಲ್ಲ, ಯಾರಿಗೂ ಕೊಡಿಸ್ತಾ ಇಲ್ಲ. ಮತ್ತು ನಮ್ಮ ಚಿಕ್ಕಮ್ಮರಿಗೊಂಥರ, ನಮ್ಮ ಅಮ್ಮಂಗೊಂಥರ, ನಮ್ಮ ಅಪ್ಪಗೊಂಥರ, ನಮ್ಮ ಚಿಕ್ಕಪ್ಪರಿಗೊಂಥರ, ಆ ಥರ ಏನಿಲ್ಲ. ಎಲ್ರಿಗೂ ಒಂದೇ ಥರದ್ದೇ ಕೊಡಿಸ್ಬೇಕು ಅಂತ ಅಂದ್ಕೊಂಡು ಎಲ್ರಿಗೂ ಒಂದೇ ಥರ ತೊಗೊಂಬಂದಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇವಾಗಿನ ಪರಿಸ್ಥಿತಿ ನಮ್ಮದು ಸರಿ ಇಲ್ಲ, ಹಾಗಾಗಿ. ಆದರೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಬಟ್ಟೆಗಳನ್ನ ಕೊಡಿಸಿ ಮಾಡೋಷ್ಟು ಧೈರ್ಯ, ಕೆಪಾಸಿಟಿ ದೇವರು ಕರುಣಿಸ್ಲಿ ನಮಗೆ.
ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ ಚಪ್ರದ್ದು, ಅದು ಚಪ್ರ ಹಾಕಬೇಕಲ್ವ ಗೃಹ ಪ್ರವೇಶಕ್ಕೆ, ಹಾಗಾಗಿ ಈಗ ಅಮಾವಾಸ್ಯೆ ಬಂತಲ್ಲ, ಅಮಾವಾಸ್ಯೆ ಬಂದಿರೋದಕ್ಕೋಸ್ಕರ ಅಮಾವಾಸ್ಯೆ ಆದಮೇಲೆ ಚಪ್ರ ಹಾಕಬಾರ್ದು ಅಂತ ಅಮಾವಾಸ್ಯೆಗಿಂತ ಮುಂಚೆ ಹಾಕಿರೋದಷ್ಟೇ. ಆಮೇಲೆ ನೀವು ಸಬ್ಸ್ಕ್ರೈಬರ್ಸ್ನ ಯಾರನ್ನೂ ಕರೆದೇ ಇಲ್ಲ, ನೀವು ಅಡ್ರೆಸ್ ಇಲ್ಲ, ಹಾಗೆ ಹೀಗೆ ಅಂತ ತುಂಬ ಜನ ಕಮೆಂಟ್ ಹಾಕಿದ್ದೀರ ಸ್ವಲ್ಪ ಜನ. ನಾನು ಲೈವ್ ಮಾಡಿದ್ದೆ, ಮೊನ್ನೆ ಲೈವ್ ಮಾಡಿದ್ದೆ ಅಂತ ಅನಿಸುತ್ತೆ. ಹೋಗಿ ಲೈವಲ್ಲಿ ಚೆಕ್ ಮಾಡಿ, ಎಲ್ರಿಗೂ ಇನ್ವೈಟ್ ಮಾಡಿದ್ದೀನಿ, ಎಲ್ಲರೂ ನಮ್ಮನೆ ಗೃಹ ಪ್ರವೇಶಕ್ಕೆ ಬನ್ನಿ ಅಂತ. ಆದಷ್ಟು ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ಮೆಸೇಜ್ ಹಾಕಿ ಅಂತ ಕೂಡ ಹೇಳಿದ್ದೀನಿ. Suma Kumar nine four five ಅಂತ ಇದೆ ನನ್ನ ಇನ್ಸ್ಟಾಗ್ರಾಮ್ I D, ಅಲ್ಲಿಗೆ ಮೆಸೇಜ್ ಹಾಕಿ. ನಾನು ಆದಷ್ಟು ಯಾರು ನನಗೆ ಇಲ್ಲಿ ಬರೋರು ನಿಯರ್ ಇದ್ದರೆ, ಹತ್ತಿರವಾಗಿದ್ದು ಯಾರಾದರೂ ಬರಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂತಂದರೆ ಮೆಸೇಜ್ ಹಾಕಿ, ನಾನು ಅಡ್ರೆಸ್ನ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಇಷ್ಟೇ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಹೀಗೆ ಇರಲಿ. ಎಲ್ಲರೂ ಶುಭ ಹಾರೈಕೆನ ತುಂಬ ಜನ ಶುಭ ಹಾರೈಸ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಮಾಡು. ಮಕ್ಕಂಬಿಟ್ಟಿಯಾ ನೀನು?
ಬಾಯ್.
<laughs> ಎದ್ದೇಳು, ಬಾಯ್ ಮಾಡು.
ಬಾಯ್.
ಹ್ಞೂ.